ಎಲ್ಲರಿಗೂ ನಮಸ್ಕಾರ, vlogs with anushaಗೆ ಸ್ವಾಗತ. ನಿನ್ನೆ ಅಪ್ಲೋಡ್ ಮಾಡಿದ ನನ್ನ marriage ಫೋಟೋಸ್ನ ನೀವೆಲ್ಲರೂ ಎಂಜಾಯ್ ಮಾಡಿದ್ದೀರಾ ಅಂತ ಅಂದ್ಕೊಳ್ತೀನಿ. ಒಳ್ಳೆ ಒಳ್ಳೆ ಕಾಮೆಂಟ್ಸ್ ಬರ್ತಾ ಇದೆ, ಎಲ್ಲ ಚೆನ್ನಾಗಿದೆ, ಪೇರ್ ಚೆನ್ನಾಗಿದೆ ಅಂತೆಲ್ಲ. ತುಂಬ thanks. Actually ತುಂಬ ಜನ ರಿಕ್ವೆಸ್ಟ್ ಮಾಡಿದ್ರಿ, ಅದಕ್ಕೋಸ್ಕರ ನಾನು ಶೇರ್ ಮಾಡೋಣ ಅಂದ್ಬಿಟ್ಟು ಆ ವಿಡಿಯೋನ ಮಾಡಿದ್ದು. ಸೊ ಇವತ್ತು ನಾನು ನನ್ನ saree collection ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀನಿ. ನನ್ನ ಹತ್ರ ಹೆಚ್ಚಾಗಿ sarees ಏನಿಲ್ಲ. ನನ್ನ sarees ಶಾಪಿಂಗ್ ಮಾಡಿದ್ದೆಲ್ಲ ಮದುವೆಗಿಂತ ಮುಂಚೆ ಆ್ಯಂಡ್ ಮದುವೆ ಟೈಮ್ನಲ್ಲಿ ಅಷ್ಟೇ. ಅದಾದಮೇಲೆ ಕೆಲವೊಂದು ಸ್ಯಾರೀಸ್ನ ಪರ್ಚೇಸ್ ಮಾಡಿದೆ, ಅದೆಲ್ಲ ಕೆಲವೊಂದು ಅಮ್ಮನ ಮನೇಲೇ ಇದೆ. ಈಗ ಅಟ್ ಪ್ರೆಸೆಂಟ್ ನನ್ನ ಹತ್ರ ಯಾವ್ಯಾವ sarees ಇದೆ ಅಂತ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಸೊ ನನ್ನ ಹತ್ರ ಆಲ್ಮೋಸ್ಟ್ ಎಲ್ಲಾನು ಸಿಲ್ಕ್ ಸ್ಯಾರಿ ಇರೋದು, because ಮದುವೆ ಶಾಪಿಂಗ್ ಟೈಮ್ನಲ್ಲಿ ಎಲ್ಲ ಪರ್ಚೇಸ್ ಮಾಡಿದ ಸಿಲ್ಕ್ sarees ಅಲ್ವಾ. ಸೊ ಹಾಗಾಗಿ ಸಿಲ್ಕ್ sarees ಒಂದು 5-6 ಇದೆ. ಬೇರೆ normal ಮೆಟೀರಿಯಲ್ ಸ್ಯಾರೀಸು ಕೆಲವಿದೆ, ಅದನ್ನು ನಾನು ತೋರಿಸ್ತಾ ಇದ್ದೀನಿ. ಅದ್ರ ಜೊತೆಯಲ್ಲಿ ನನ್ನ blouses ನಾನು ಯಾವ ಥರ ಸ್ಟಿಚ್ ಮಾಡಿಸ್ಕೊಂಡಿದ್ದೀನಿ ಅಂತ ಕೂಡ ತೋರಿಸ್ತಾ ಇದ್ದೀನಿ. ನಾನು ಆಲ್ರೆಡಿ ಹೇಳ್ದಾಗೆ ನನ್ನ sarees ತುಂಬ ಕಮ್ಮಿ ಇದೆ ಆ್ಯಂಡ್ blouses ಕೂಡ ಅಷ್ಟೇ ತುಂಬ designer ಆಗಿ ನಾನೇನು ಹೊಲ್ಸ್ಕೊಂಡಿಲ್ಲ. ನನ್ನ ಮದುವೆ ಸ್ಯಾರೀಸ್ಗೆ ಮಾತ್ರ ನಾನು ಡಿಸೈನ್ಸ್ ಇಟ್ಟು ಹೊಲ್ಸ್ಕೊಂಡಿರೋದು. ಇನ್ನು ರಿಮೈನಿಂಗ್ ಎಲ್ಲ ನಾನು normal ಸ್ಕ್ವೇರ್ ನೆಕ್ ಅಥವಾ ರೌಂಡ್ ನೆಕ್ ಈ ಥರದ್ದೇ ಇಡಿಸಿರೋದು, ಹೆಚ್ಚಾಗಿ ಡಿಸೈನ್ಸ್ ಆಗಿ ಏನು ಹೊಲ್ಸಿಲ್ಲ. ಸೊ ಅದು ನಾನು ಯಾವ ಥರ ಡಿಸೈನ್ ಮಾಡಿಸ್ಕೊಂಡಿದ್ದೀನಿ ಅಂತ ನಿಮಗೆ ತೋರಿಸ್ತೀನಿ, ಸೊ that ನಿಮಗೂ ಒಂದು ಐಡಿಯಾ ಬರುತ್ತೆ ಆ್ಯಂಡ್ ನೀವು ಕೂಡ ಅದೇ ಥರ ಬೇಕಂದರೆ ಹೊಲ್ಸ್ಕೊಳ್ಬೋದು. ಸೊ ವಿತೌಟ್ ಎನಿ ಡಿಲೇ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಬಟ್ ಅದಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲೇ ಕಾಣುವ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಸೊ ಫಸ್ಟ್ ನಾನು ನನ್ನ ಫೇವ್ರೆಟ್ ಸ್ಯಾರಿಯಿಂದನೇ ಸ್ಟಾರ್ಟ್ ಮಾಡ್ತೀನಿ. ಇದು one of the favourite saree ಅಂತ ಹೇಳ್ಬೋದು. ನನಗೆ ಈ ಕಲರ್ ತುಂಬಾ ಇಷ್ಟ ಆ್ಯಂಡ್ ಈ ಥರ ಇದೆ ಬಾರ್ಡರ್. ಸೊ ಕಾಂಬಿನೇಷನ್ ಬಂದು green and pink and gold and blue. ಬ್ಲೂನಲ್ಲಿ ಕೂಡ ಡಿಫ್ರೆಂಟ್ ಶೇಡ್ಸ್ ಇದೆ. ಸೊ ಈ ಸ್ಯಾರಿ ನಂಗೆ ತುಂಬಾ ಇಷ್ಟ. ಇದು ಆ್ಯಕ್ಚುಲಿ ನನ್ನ ಮದುವೆಗೆ ಅಂತ ತೊಗೊಂಡಿದ್ದು. ಮದುವೆ ಟೈಮ್ನಲ್ಲಿ ಅಂದರೆ ಹಸ್ಬೆಂಡ್ ಮನೆಯಿಂದ sarees ಕೊಡಿಸ್ತಾರಲ್ವ, ಸೊ ಅದರಲ್ಲಿ ಇದೊಂದು. ಆ್ಯಂಡ್ ಇದು ಈ ಥರ ಇದೆ. ಇದು ಓಪನ್ ಮಾಡಿದ್ರೆ ಪಲ್ಲು ಈ ಥರ ಇದೆ. ಸೊ ಚೆಕ್ಸ್ ಚೆಕ್ಸ್ ಟೈಪ್ ಇದೆ ಇದು ಪಲ್ಲು. ಆ್ಯಂಡ್ ಇದಕ್ಕೆ ಕುಚ್ಚು ಕೂಡ ಹೊಲ್ಸಿದ್ದೀನಿ ಕಾಂಬಿನೇಷನಲ್ಲಿ. ಅಂದರೆ ಸ್ಯಾರಿ ಯಾವ ಕಲರ್ ಇದೆಯೋ ಅದೇ ಕಲರ್ ಕಾಂಬಿನೇಷನಲ್ಲಿ ಕುಚ್ಚು ಕೂಡ ಮಾಡಿ ಕೊಟ್ಟಿದ್ದಾರೆ. ಆ್ಯಂಡ್ ಬಾಡಿನಲ್ಲಿ ಈ ಥರ ಸ್ಮಾಲ್ ಸ್ಮಾಲ್ ಡಾಟ್ಸ್ ಟೈಪ್ ಇದೆ ಅಷ್ಟೇ, ಹೆಚ್ಚಾಗಿ ಏನೂ ಇಲ್ಲ. ಆ್ಯಂಡ್ ಬಾರ್ಡರ್ನಲ್ಲಿ ಮಾವಿನಕಾಯಿ ಡಿಸೈನ್ ಇದೆ, ಕಾಣಿಸ್ತಾ ಇದೆ ಅನಿಸುತ್ತೆ ನಿಮಗೆ, ಈ ಥರ ಇದೆ. ಸೊ ಇದು ನನ್ನ ಫೇವ್ರೆಟ್ ಸ್ಯಾರಿ. ಎಲ್ಲೇ ಹೋದರೂ ನಾನು ಇದನ್ನೇ ಫಸ್ಟ್ ಪ್ರಿಫರ್ ಮಾಡೋದು ಉಟ್ಕೊಳ್ಳೋದಕ್ಕೆ ಅಂತ. ಆ ಸ್ಯಾರಿ ಬ್ಲೌಸ್ನ ಡಿಸೈನ್ ಈ ಥರ ಇದೆ.
ಈ ಥರ ನೆಕ್ ಹೊಲ್ಸಿದ್ದೀನಿ. ಸ್ಲೀವ್ಸ್ಗೆ ಈ ಥರ ಇದೆ. ಫ್ರಂಟಲ್ಲಿ ಇದು ಈ ಥರ ಡಿಸೈನ್ ಮಾಡಿದ್ದಾರೆ. ನೆಕ್ಸ್ಟು ಸ್ಯಾರಿ ಬಂದು ಇದು ಗ್ರೀನ್ ಪಿಂಕ್ ಆ್ಯಂಡ್ ಗೋಲ್ಡ್ ಕಾಂಬಿನೇಷನ್ನಲ್ಲಿರೋವಂಥ ಸ್ಯಾರಿ. ಸ್ಯಾರಿ ಫುಲ್ಲು ಈ ಥರ ಚಿಕ್ಕ ಚಿಕ್ಕ ಬುಟ್ಟ ಅಂತಾರಲ್ವ, ಆ ಥರ ಇದೆ. ಇದು ನನ್ನ ಆ್ಯಕ್ಚುಲಿ ಎಂಗೇಜ್ಮೆಂಟ್ ಸ್ಯಾರಿ. ಇದು ಕೂಡ ಅಷ್ಟೇ ನನ್ನ ಹಸ್ಬೆಂಡ್ ಕಡೆ ಅವರೇ ಕೊಡಿಸಿದ್ದು ಎಂಗೇಜ್ಮೆಂಟ್ಗೆ ಅಂತ. ಇದು ಒಳಗಡೆ ಯಾವ ಥರ ಇದೆ ಅಂತ ತೋರಿಸ್ತೀನಿ. ಸೊ ಸ್ಯಾರಿ ಪಲ್ಲು ಬಂದು ಪಿಂಕ್ ಕಲರಲ್ಲಿದೆ ಆ್ಯಂಡ್ ಗ್ರೀನ್ ಕಾಂಬಿನೇಷನ್ ಹೇಳಿದ್ನಲ್ಲ ಅದೇ ಥರನೇ ಇದೆ. ಆ್ಯಂಡ್ ಇದಕ್ಕೆ ಕೂಡ ಕುಚ್ಚನ್ನು ಮಾಡಿಸಿದ್ದೀನಿ, ಕಲರ್ ಕಾಂಬಿನೇಷನಲ್ಲೇ ಇದೆ. ಇದೂ ಈ ಥರ ಇದೆ. ಆ್ಯಂಡ್ ಬಾಡಿ ಫುಲ್ಲು ಈ ಥರ ಚುಕ್ಕೆ ಚುಕ್ಕೆ ಎಲ್ಲ ಡಿಸೈನ್ ಬರುತ್ತಲ್ವ, ಆ ಥರ ಇದೆ. ಆ್ಯಂಡ್ ಇಲ್ಲಿ ಬಂದು ದೀಪದ ಥರ ಇದೆ ಪ್ಯಾಟರ್ನ್. ಆ ಸ್ಯಾರಿ ಬ್ಲೌಸ್ ನಾನು ತುಂಬಾ ಸಿಂಪಲ್ ಆಗಿ ಹೊಲ್ಸಿದ್ದೀನಿ, ಇಷ್ಟೇ ಡಿಸೈನ್ ಇರೋದು. ಸೊ ಲೇಸ್ ವರ್ಕ್ ಮಾಡಿಸ್ಕೊಂಡಿದ್ದೀನಿ ಅಷ್ಟೇ, ಹೆಚ್ಚಾಗಿ ಏನೂ ಡಿಸೈನ್ ಮಾಡಿಲ್ಲ. ಆ್ಯಂಡ್ ನೆಕ್ಸ್ಟ್ ಬಂದು ನನ್ನ reception saree. So reception saree <laughs> heavy ಆಗಿದೆ ತುಂಬಾ. ಈ ಚಿಕ್ಕ ಚಿಕ್ಕ ಚಮ್ಕಿ ಎಲ್ಲ ಕಾಣಿಸ್ತಾ ಇದೆ ಅಲ್ವಾ, ಇದನ್ನು ಆ್ಯಕ್ಚುಲಿ ನಾನು ಅಂಟಿಸಿದ್ದು. ನಾನು ನನ್ನ ಮೈ ಇಂಟ್ರಡಕ್ಷನ್ ವಿಡಿಯೋನಲ್ಲಿ ಹೇಳಿದ್ದೆ, ನಾನು ಮದುವೆಗೆ ಹಿಂದಿನ ದಿನ ಕೂಡ <laughs> ಸ್ಯಾರಿಗೆ ಇದು ವರ್ಕ್ ಮಾಡ್ಕೊಂಡು ಕೂತಿದ್ದೆ ಅಂತ. ಸೊ ಇದನ್ನೇ ಫುಲ್ ಸ್ಯಾರಿಗೆ ಈ ಥರ ಅಂಟಿಸ್ಕೊಂಡು ಬಂದೆ ನಾನು. ಅದಕ್ಕೆ ನನಗೆ 2 ದಿನ ತಗೊಳ್ತು. ಸೊ ಬಾರ್ಡರ್ ಈ ಥರ ಇದೆ, ನಿಮ್ಗೆ ಕಾಣಿಸ್ತಾ ಇದೆ ಅನಿಸುತ್ತೆ. ಸ್ಟಾರ್ ಟೈಪ್ ಫ್ಲವರ್ ಇರೋ ಥರ ಇದೆ ಅದು. ಇದು ಪಲ್ಲು ನಿಮಗೆ ಕಾಣಿಸ್ತಾ ಇದೆ ಅನಿಸುತ್ತೆ, ಡಿಸೈನ್ ಈ ಥರ ಇದೆ. ಆ್ಯಂಡ್ ಫುಲ್ ಬಾಡಿ ಫುಲ್ಲು ಈ ಥರ ನವಿಲು ಇದೆ, ನವಿಲ್ ಟೈಪ್ ನಿಮಗೆ ಕಾಣಿಸ್ತಾ ಇದೆ ಅನಿಸುತ್ತೆ. ಫುಲ್ ಬಾಡಿ ಫುಲ್ಲು ಆ ಥರ ಇದೆ. ಆ್ಯಂಡ್ ಆ ನವಿಲ್ಗೆಲ್ಲ ನಾನು ಮಧ್ಯದಲ್ಲಿ ಈ ಥರ ಚಮ್ಕಿನ ಅಂಟಿಸಿದ್ದೀನಿ, ಕಾಣಿಸ್ತಾ ಇದೆ ಅನಿಸುತ್ತೆ ನಿಮಗೆ. ಫುಲ್ಲು ನಾನು ಅಂಟಿಸಿದ್ದೀನಿ. ಒಂದು ನವಿಲ್ಗೆ 6 ಚಮ್ಕಿ ಥರ ನಾನು ಅಂಟಿಸಿರೋದು. ಆ್ಯಂಡ್ ಇದಕ್ಕೂ ಕೂಡ ಕುಚ್ಚು ಮಾಡಿಸಿದ್ದೀನಿ, same gold and pink colour ಕಾಂಬಿನೇಷನಲ್ಲಿ. ಸ್ಯಾರಿ ಪ್ರೈಸಸ್ ನಂಗೆ ಅಷ್ಟು ಕರೆಕ್ಟಾಗಿ ಗೊತ್ತಿಲ್ಲ, ನೆನಪಿಲ್ಲ ನಂಗೆ ಆ್ಯಕ್ಚುಲಿ. ನನ್ನ ಒಟ್ಟಿನಲ್ಲಿ ನನಗೆ ಮಾತ್ರ sarees ಎಲ್ಲ ಸೇರಿ 50,000ವರೆಗೂ ಆಗಿತ್ತು. ಸೊ ಇಂಡಿವಿಜುವಲ್ ಆಗಿ ಎಷ್ಟಾಯಿತು ಅಂತ ನನಗೆ ಗೊತ್ತಿಲ್ಲ. reception ಆದಮೇಲೆ ನಾನು ಈ ಸ್ಯಾರಿನ ಎಲ್ಲೂ ಉಡಲೇ ಇಲ್ಲ, ಹಂಗೆ ಇಟ್ಟಿದ್ದೀನಿ. ಬಟ್ ಈ ಸ್ಯಾರಿ ಕ್ವಾಲಿಟಿ ಮಾತ್ರ ನನಗೆ ತುಂಬಾ ಇಷ್ಟ. ಆ್ಯಕ್ಚುಲಿ ಈ ಸ್ಯಾರೀಸ್ನೆಲ್ಲ ನಾನು ಪರ್ಚೇಸ್ ಮಾಡಿದ್ದು ಆಡ್ಗೋಡಿನಲ್ಲಿ ಅನುಗ್ರಹ ಅಂತ ಒಂದು ಶಾಪ್ ಇದೆ, ಅಲ್ಲಿ ನಾನು ಶಾಪಿಂಗ್ ಮಾಡಿದ್ದು ಸ್ಯಾರೀಸ್ನೆಲ್ಲ. ಬ್ಲೌಸ್ಗೆ ನಾನು ಈ ಥರ ಡಿಸೈನ್ ಮಾಡಿಸ್ಕೊಂಡಿದ್ದೀನಿ. ಸೊ ನೀವು ನೋಡ್ಬೋದು, ನನಗೆ ತುಂಬ ಸಿಂಪಲ್ ಆಗೇ ಬೇಕಿತ್ತು, ಬಟ್ reception ಸ್ಯಾರಿ ಆಗಿದ್ರಿಂದ ಸ್ವಲ್ಪ ಗ್ರ್ಯಾಂಡಾಗಿ ಹೊಲ್ಸ್ಕೊಂಡಿದ್ದೀನಿ. ಆ್ಯಂಡ್ ಇಲ್ಲಿ ಮಾವಿನಕಾಯಿ ಡಿಸೈನ್ ಎರಡೂ ಕಡೆ, ಆ್ಯಂಡ್ ಮುಂದೆ ಇಲ್ಲಿ ಈ ಥರ ಡಿಸೈನ್ ಮಾಡಿದ್ದಾರೆ. ನೆಕ್ಸ್ಟು ಈ ಸ್ಯಾರಿ ಮುಹೂರ್ತಕ್ಕೆ ಉಟ್ಕೊಂಡಿದ್ದ ಸ್ಯಾರಿ. ಈ ಸ್ಯಾರಿ ಒಬ್ಬರು ಸಬ್ಸ್ಕ್ರೈಬರ್ ಚೆನ್ನಾಗಿದೆ ಎಲ್ಲಿ ತಗೊಂಡ್ರಿ ಅಂತ ಕೇಳಿದ್ರಿ. ಆ್ಯಕ್ಚುಲಿ ನಾನು ಈ ಸ್ಯಾರಿ ಮಾತ್ರ ನಾನು ಗಾಂಧಿ ಬಜಾರ್ನಲ್ಲಿ ಪರ್ಚೇಸ್ ಮಾಡಿದೆ. Because ಅನುಗ್ರಹನಲ್ಲಿ ಧಾರೆಗೆ ಅಂತ ಸ್ಯಾರಿ ಅಷ್ಟೊಂದು ಚೆನ್ನಾಗಿರಲಿಲ್ಲ, ನನಗೆ ಯಾವುದು ಇಷ್ಟ ಆಗಲಿಲ್ಲ ಪರ್ಸ್ನಲ್ ಆಗಿ. ಅದಕ್ಕೋಸ್ಕರ ನಾನು ಗಾಂಧಿ ಬಜಾರ್ಗೆ ಹೋಗಿ ಅಲ್ಲಿ ಮಹಾಲಕ್ಷ್ಮಿ ಟೆಕ್ಸ್ಟೈಲ್ಸ್ ಯಾವುದೋ ಇದೆ, ಸರಿಯಾಗಿ ನೆನಪಿಲ್ಲ, ಅಲ್ಲಿ ತೊಗೊಂಡಿದ್ದು. ಇದು ಆ್ಯಕ್ಚುಲಿ 3000 ಏನೋ ಆಗಿತ್ತು, ನನಗೆ ಎಕ್ಸಾಕ್ಟಾಗಿ ನೆನಪಿಲ್ಲ. ಸ್ಯಾರಿ ಪಲ್ಲು ಈ ಥರ ಇದೆ ಆ್ಯಂಡ್ ಬಾರ್ಡರ್ನಲ್ಲಿ ಈ ಥರ ಕೊಟ್ಟಿದ್ದಾರೆ. ಆ್ಯಂಡ್ ಇದಕ್ಕೆ ಕೂಡ ಕುಚ್ಚು ಸೇಮ್ ಅದೇ ಥರ ಕಲರ್ ಕಾಂಬಿನೇಷನಲ್ಲಿ ಮಾಡಿಸ್ಕೊಂಡಿದ್ದೀನಿ. ಆ್ಯಂಡ್ ಬಾಡಿ ಫುಲ್ಲು ಈ ಥರ ಇದೆ, ಪ್ಲೇನ್ ಸ್ವಲ್ಪ ಈ ಚುಕ್ಕೆ ಟೈಪ್ಸ್ ಇದೆ ಅಷ್ಟೇ. ನೆಕ್ಸ್ಟ್ ಆ ಸ್ಯಾರಿ ಬ್ಲೌಸ್ ತೋರಿಸ್ತೀನಿ. ಇದು ಒಂದಕ್ಕೆ ನಾನು ಟೈಯಿಂಗ್ ಇಟ್ಸ್ಕೊಂಡಿರೋದು, ಇನ್ಯಾವುದಕ್ಕೂ ಇಲ್ಲ. ಈ ಥರ ನೆಕ್ ಇದೆ. ಇದಕ್ಕೆ ಸಿಂಪಲ್ ಆಗಿ ನಾನು ಮಾಡಿಸ್ದೆ, ಜಾಸ್ತಿ ಗ್ರ್ಯಾಂಡಾಗಿ ಮಾಡ್ಸೋಕೆ ಹೋಗಲಿಲ್ಲ. ಆ್ಯಂಡ್ ಟೈಯಿಂಗ್ಗೆ ಈ ಥರ ಕುಚ್ಚನ್ನು ಇಟ್ಸಿದ್ದೀನಿ. ಆ್ಯಂಡ್ ಸ್ಲೀವ್ಸ್ಗೆ ಈ ಥರ ಇದೆ. ಫೋಟೋಸ್ನಲ್ಲಿ ನೀವು ನೋಡಿರ್ಬೋದು ಯಾವ ಥರ ಇದೆ ಏನು ಅಂತ. ಈ ಥರ ಇದೆ. ಆ್ಯಂಡ್ ಇಲ್ಲಿ ಮುಂದೆ ಕೂಡ ಈ ಥರ ಡಿಸೈನ್ ವರ್ಕ್ ಮಾಡಿದ್ದಾರೆ. ನೆಕ್ಸ್ಟು ಈ ಸ್ಯಾರಿ, ಇದು ಕೂಡ ಆಲ್ಮೋಸ್ಟ್ ಪಿಂಕ್ ಕಲರ್ ಸ್ಯಾರಿನೇ ಬರುತ್ತೆ. ಇದು ಪಿಂಕ್ ಆ್ಯಂಡ್ ಗೋಲ್ಡ್ ಕಾಂಬಿನೇಷನಲ್ಲಿರೋವಂಥ ಸ್ಯಾರಿ. ಬಾರ್ಡರ್ ಬಂದು ಪ್ಲೇನು. ಇದು ಆ್ಯಕ್ಚುಲಿ ನಾನು ಒಂದ್ಸಲನೂ ಉಡ್ಲೇ ಇಲ್ಲ, ಮದುವೆ ಟೈಮ್ಗೆ ಅಂತ ತಗೊಂಡಿದ್ದು, ಬಟ್ ಒಂದ್ಸಲನೂ ಉಡ್ಲಿಲ್ಲ. ಇದು ಆ್ಯಕ್ಚುಲಿ ಪಲ್ಲು ಇದು ಈ ಥರ ಡಿಸೈನ್ ಇದೆ, ವೇವ್ಸ್ ಟೈಪ್ ಇದೆ ಕೆಳಗಡೆ ಬಾರ್ಡರ್ ಹತ್ರ. ಆ್ಯಂಡ್ ಬಾಡಿನಲ್ಲಿ ಈ ಥರ ಫ್ಲವರ್ ಟೈಪ್ ಇದೆ. ಸೊ ಫುಲ್ಲು ಇದೇ ಥರನೇ ಇರೋದು. ಆ್ಯಂಡ್ ಇದಕ್ಕೆ ಕೂಡ ಕುಚ್ಚನ್ನು ಮಾಡಿಸಿದ್ದೀನಿ ಸೇಮ್ ಕಲರ್ ಕಾಂಬಿನೇಷನಲ್ಲೇ. ಈಗ ಕುಚ್ಚಿನಲ್ಲೂ ಡಿಫ್ರೆಂಟ್ ಡಿಫ್ರೆಂಟ್ ಟೈಪ್ಸ್ ಮಾಡ್ತಾರೆ, ಬಟ್ ನನಗೆ ಪ್ಲೇನಾಗೆ ಇದ್ದರೆ ಇಷ್ಟ, ಅದಕ್ಕೋಸ್ಕರ ಈ ಥರ ಮಾಡಿಸ್ಕೊಂಡಿದ್ದೀನಿ. ಆ ಸ್ಯಾರಿಗೆ ಬ್ಲೌಸ್ ಈ ಥರ ಇದೆ. ಆಲ್ಮೋಸ್ಟ್ ನಂದು reception ಸ್ಯಾರಿಗೂ ಇದಕ್ಕೂ ಸಿಮಿಲರ್ ಇದೆ, ಬಟ್ ಸ್ವಲ್ಪ ಡಿಸೈನ್ ಚೇಂಜ್ ಅಷ್ಟೇ.
ಆ್ಯಂಡ್ ಮುಂದೆ ಈ ಥರ ಇದೆ. ಇಲ್ಲಿ ಸ್ಲೀವ್ಸ್ಗೆ ಈ ಥರ ಮಾಡಿದ್ದಾರೆ. ಅಷ್ಟು ನನ್ನ ಮದುವೆ ರಿಲೇಟೆಡ್ sarees ಅಂತಲೇ ಹೇಳ್ಬೋದು. ನೆಕ್ಸ್ಟು ಇದು ಮದುವೆಗಿಂತ ಮುಂಚೆ ತಗೊಂಡಿದ್ದೆ ಸಿಂಪಲ್ ಸ್ಯಾರಿ. ನಂಗೆ ಲೈಟ್ ವೆಯ್ಟ್ ಸ್ಯಾರಿ ಅಂದರೆ ಇಷ್ಟ, ಅದಕ್ಕೋಸ್ಕರ ನಾನು ಆದಷ್ಟು ಲೈಟ್ ವೆಯ್ಟೇ ತೊಗೊಂಡಿದ್ದೀನಿ. ಇದೊಂಥರ maroon colour with gold mix. Sari full plain ಏನೇ ಈ ಥರ ಇದೆ. ಬಾರ್ಡರ್ ಮಾತ್ರ ಈ ಥರ ಗೋಲ್ಡು. ಇದು ಸ್ವಲ್ಪ ಬ್ರಾಡ್ ಬಾರ್ಡರ್ ಬರುತ್ತೆ normal ಇರೋದಕ್ಕಿಂತ. ಆ್ಯಂಡ್ ಇದು ಪಲ್ಲು, ಸಿಂಪಲ್ ಲೈನ್ಸ್ ಇದೆ ಅಷ್ಟೇ, ಏನು ಡಿಸೈನ್ ಇಲ್ಲ. ಗೋಲ್ಡ್ ಮತ್ತು ಮರೂನ್ ಕಾಂಬಿನೇಷನಲ್ಲಿ ಈ ಥರ ಇದೆ ಅಷ್ಟೇ. ನೆಕ್ಸ್ಟ್ ಅದರ ಬ್ಲೌಸು ಈ ಥರ ಹೊಲ್ಸ್ಕೊಂಡಿದ್ದೀನಿ. Square neck and lace work ಇದೆ ಅಷ್ಟೇ, ಇನ್ನೇನು ಇದರಲ್ಲಿ ಎಕ್ಸ್ಟ್ರಾ ಇಲ್ಲ. ನೆಕ್ಸ್ಟ್ ಇದೊಂದು ಸ್ಯಾರಿ. ಸೊ ಬಾಡಿ ಫುಲ್ಲು ಈ ಥರ ಫ್ಲವರ್ ಟೈಪ್ ಇದೆ ಆ್ಯಂಡ್ ಬಾರ್ಡರ್ ಇಷ್ಟು ಸಣ್ಣದಾಗಿದೆ, ಟ್ರಯಾಂಗಲ್ ಶೇಪ್ನಲ್ಲಿ ಬಾರ್ಡರ್ ಮಾಡಿದ್ದಾರೆ. ನೆಕ್ಸ್ಟ್ ಇದು ಪಲ್ಲು ಆ್ಯಂಡ್ ಫುಲ್ ಬಾಡಿ ಈ ಥರ ಡಿಸೈನ್, ಈ ಥರ ಫ್ಲವರ್ಸ್ ಇದೆ. ಇದು ಆ್ಯಕ್ಚುಲಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತ ತೊಗೊಂಡಿದ್ದಿತ್ತು ಅಮ್ಮನ ಮನೇಲಿ ಮದುವೆಗಿಂತ ಮುಂಚೆ. ಇದನ್ನು ನಾನು ತೊಗೊಂಡೆ, ನನಗೆ ಬೇಕು, ನನಗೆ ಇಷ್ಟ ಆಯಿತು ಅಂತ. ಅದರ ಬ್ಲೌಸ್ ಬಂದು ತುಂಬಾ ಸಿಂಪಲ್. ನೆಕ್ಗೆ ನಾನು ಬಾರ್ಡರ್ನ ಇಟ್ಸ್ಕೊಂಡಿದ್ದೀನಿ ಅಷ್ಟೇ, ಸ್ಯಾರಿದೇನೆ ಬಾರ್ಡರ್ ಬರುತ್ತಲ್ವ ಅದನ್ನು ಇಟ್ಸ್ಕೊಂಡಿದ್ದೀನಿ. ನೆಕ್ಸ್ಟ್ ಈ ಸ್ಯಾರಿ ತುಂಬ ಅಂದರೆ ತುಂಬ ಲೈಟ್ ವೆಯ್ಟ್ ಸ್ಯಾರಿ. ನಂಗೆ ಇದು ಪರ್ಸ್ನಲ್ ಫೇವ್ರೇಟ್, because ಅಷ್ಟು ಸಣ್ಣ ಇದೆ ಆ್ಯಂಡ್ ವೆಯ್ಟ್ಲೆಸ್ ಸ್ಯಾರಿ. ಉಟ್ಟಿರೋ ಥರನೇ ನಿಮ್ಗೆ ಅನಿಸಲ್ಲ. ಬಾರ್ಡರ್ನಲ್ಲಿ ಈ ಥರ ಇದೆ ಆ್ಯಂಡ್ ಫುಲ್ ಸ್ಯಾರಿ ಈ ಥರ shining and full flower type ಇದೆ. ಸೊ ಪಲ್ಲುನ ತೋರಿಸ್ತೀನಿ ಯಾವ ಥರ ಇದೆ ಅಂತ. ಇದೊಂಥರ ಕಾಫಿ ಕಲರ್ ಅಂತಾರಲ್ವ, ಆ ಥರ ಇದೆ. ಆ್ಯಂಡ್ ಪಲ್ಲು ಈ ಥರ ಇದೆ, ಫುಲ್ ಶೈನಿ ಆಗಿದೆ ಸ್ಯಾರಿ. ನೈಟ್ ಟೈಮಲ್ಲಿ ಉಟ್ಕೊಳ್ಳೋ ಸಿಂಪಲ್ ಪಾರ್ಟಿ ಏನಾದರೂ ಇತ್ತು ಅಂದಾಗ ಸ್ಯಾರಿ ಉಟ್ಕೊಳ್ಬೇಕು ಅಂದಾಗ ಈ ಸ್ಯಾರಿ ಬೆಸ್ಟ್ ಅಂತಲೇ ಹೇಳ್ಬೋದು. ಗ್ರ್ಯಾಂಡಾಗಿ ಕಾಣಿಸುತ್ತೆ, ಅಟ್ the same time ಚೆನ್ನಾಗೂ ಇರುತ್ತೆ, ಕಂಫರ್ಟೇಬಲ್ ಆಗಿರುತ್ತೆ. ನಾನು ಅದಕ್ಕೆ ಇದನ್ನು ಜಾಸ್ತಿ ಇಷ್ಟಪಡ್ತೀನಿ. ಅದರ ಬ್ಲೌಸ್ ನಾನು ಏನೂ ಡಿಸೈನ್ ಮಾಡಿಸಿಲ್ಲ, ಪ್ಲೇನಾಗಿ ಹೊಲ್ಸ್ಕೊಂಡಿದ್ದೀನಿ. ನನಗೆ ಆದಷ್ಟು ಈ ಥರ ಸಿಂಪಲ್ ಆಗಿದ್ರೇ ಇಷ್ಟ, ತುಂಬ ಗ್ರ್ಯಾಂಡ್ ನಾನು ಇಷ್ಟಪಡಲ್ಲ, ಅದಕ್ಕೋಸ್ಕರ ಸಿಂಪಲ್ಲಾಗೆ ಹೊಲ್ಸ್ಕೊಂಡಿದ್ದೀನಿ. ನೆಕ್ಸ್ಟ್ ಈ ಸ್ಯಾರಿ, ಇದು ನಂಗೆ ತುಂಬಾ ಇಷ್ಟ ಈ ಸ್ಯಾರಿ. ಬಟ್ ಇದನ್ನು ನಾನು ಒಂದೇ ಒಂದು ಸಲ ಉಟ್ಟಿರೋದು, ಉಡಲೇ ಇಲ್ಲ ಮತ್ತೆ ನಾನು ಇದನ್ನು. ಆ್ಯಕ್ಚುಲಿ ನಾನು ಶಿರ್ಡಿನಲ್ಲಿ ತೊಗೊಂಡಿದ್ದು. ಮದುವೆಗಿಂತ ಮುಂಚೆ ಶಿರ್ಡಿಗೆ ಹೋಗಿದ್ವಿ ಫ್ಯಾಮಿಲಿ ಮೆಂಬರ್ಸ್ ಎಲ್ಲರೂ. ಆಗ ಅಮ್ಮ ನಾನು ಎಲ್ಲ ಒಟ್ಟಿಗೆ ತೊಗೊಂಡ್ವಿ ಸ್ಯಾರಿ. ಅಮ್ಮಂದು same colour combination, but design change ಇದೆ ಅಷ್ಟೇ. ಸೊ ಇದ್ರ ಮೇಲೆ ಚಮ್ಕಿ ಕೂಡ ಅಂಟಿಸಿದ್ದಾರೆ, ಕಾಣಿಸ್ತಾ ಇದೆ ಅನ್ಸುತ್ತೆ. ಪಲ್ಲುನಲ್ಲಿ ಫುಲ್ಲು ಆನೆ ಡಿಸೈನ್ ಇದೆ ಆ್ಯಂಡ್ ಈ ಥರ ಕಲರ್ ಕಾಂಬಿನೇಷನಲ್ಲಿದೆ. ತುಂಬಾ ಸಣ್ಣ ಸ್ಯಾರಿ ಇದು. ಆ್ಯಂಡ್ ಇದು ಕೂಡ ಅಷ್ಟೇ ಉಟ್ಟಿರೋ ಥರನೇ ಅನಿಸಲ್ಲ ನಿಮಗೆ, ಅದಕ್ಕೋಸ್ಕರ ನಾನು ಇದನ್ನು ಇಷ್ಟಪಟ್ಟು ತೊಗೊಂಡೆ. ಬಟ್ ಒಂದೇ ಒಂದ್ಸಲ ಉಟ್ಟಿರೋದಷ್ಟೇ, ಜಾಸ್ತಿ ಉಡೋಕ್ಕಾಗಲಿಲ್ಲ. ಅದರ ಬ್ಲೌಸ್ ಕೂಡ ಅಷ್ಟೇ ಸ್ಕ್ವೇರ್ ನೆಕ್ ಈ ಥರ ಹೊಲ್ಸ್ಕೊಂಡಿದ್ದೀನಿ. ಸಿಂಪಲ್ ಪ್ಲೇನ್ ಸ್ಯಾರಿ ಅದಕ್ಕೆ. ನೆಕ್ಸ್ಟ್ ನನ್ನ ಫೇವ್ರೆಟ್ ಕಲರ್ ಯೆಲ್ಲೋ ಸ್ಯಾರಿ. ಇದು ಆ್ಯಕ್ಚುಲಿ ನನ್ನ ಹಸ್ಬೆಂಡ್ ನನಗೆ ಗಿಫ್ಟ್ ಕೊಟ್ಟಿದ್ದು ಮದುವೆಗಿಂತ ಮುಂಚೆ. ಸೊ ಅದನ್ನು ತೋರಿಸ್ತಾ ಇದ್ದೀನಿ ನಿಮಗೆ. ಈ ಥರ ಡಿಸೈನ್ ನೀವು ನೋಡಿರ್ಬೋದು ಎಲ್ಲ ಸ್ಯಾರಿ ಶಾಪ್ಸ್ನಲ್ಲಿ ಕೂಡ. ಬಾಡಿ ಫುಲ್ಲು ಒಂಥರ ಸ್ಮಾಲ್ ಸ್ಮಾಲ್ ಫ್ಲವರ್ಸ್ ಇದೆ, ಎಂಬೋಸ್ ಆಗಿರೋ ಥರ ಫ್ಲವರ್ಸ್ ಇದೆ. ಆ್ಯಂಡ್ ಬಾರ್ಡರ್ನಲ್ಲಿ ಈ ಥರ ಮಾವಿನಕಾಯಿ ಡಿಸೈನ್ ಇದೆ ಪಿಂಕ್ ಕಲರ್ ಕಾಂಬಿನೇಷನಲ್ಲಿ. ನನಗಂತೂ ಈ ಸ್ಯಾರಿ ತುಂಬಾ ಇಷ್ಟ. ಇದು ಕೂಡ ಅಷ್ಟೇ ತುಂಬ ಸಣ್ಣ ಇದೆ ಸ್ಯಾರಿ, ಉಟ್ಟಿರೋ ಥರನೇ ಅನಿಸಲ್ಲ ನಿಮಗೆ. ಆ್ಯಂಡ್ ಪಲ್ಲು ಫುಲ್ಲು ಈ ಥರ ಇದೆ. ಆ್ಯಂಡ್ ಬಾರ್ಡರ್ ಫುಲ್ಲು ಈ ಥರ, ಬಾರ್ಡರ್ನಲ್ಲಿ ಈ ಥರ ಇದೆ ಮಾವಿನಕಾಯಿ ಡಿಸೈನ್. ಪಲ್ಲು ಸ್ಟ್ರೈಪ್ಸ್ ಸ್ಟ್ರೈಪ್ಸ್ ಇದೆ. ಆ್ಯಂಡ್ ಫುಲ್ ಬಾಡಿ ಈ ಥರ ಎಂಬೋಸ್ ಆಗಿರೋ ಥರ ಕಾಣಿಸುತ್ತೆ ನಿಮಗೆ. ಈ ಬ್ಲೌಸ್, ಆ ಸ್ಯಾರಿ ಬ್ಲೌಸ್ ಈ ಥರ ಇದೆ, square neck and lace work ಮಾಡಿಸ್ಕೊಂಡಿದ್ದೀನಿ ಅಷ್ಟೇ, ಇನ್ನೇನು ಎಕ್ಸ್ಟ್ರಾ ಮಾಡಿಸಿಲ್ಲ ನಾನು. ನೋಡಿದ್ರಲ್ಲ ನನ್ನ ಹತ್ರ ಇರೋ sarees collection ಎಷ್ಟು ಅಂತ. collection ಅಂತ ಏನಿಲ್ಲ, ನನ್ನ ಹತ್ರ ಇರೋ sarees ನ ನಾನು ತೋರಿಸಿದ್ದೀನಿ ಅಷ್ಟೇ. ಇನ್ನು ಅಮ್ಮನ ಮನೇಲಿ ಕೆಲವೊಂದಿದೆ, ಅಮ್ಮನ ಮನೆಗೆ ಹೋದಾಗ ಡೆಫಿನೆಟ್ಲಿ ನಾನು ಆ sarees ನ ತೋರಿಸ್ತೀನಿ. ಅದು ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ. ಸಿಲ್ಕ್ ಸ್ಯಾರೀಸೇ ಆಲ್ಮೋಸ್ಟು. ಮದುವೆ ಆದಾಗ ಎಲ್ಲ ಸಿಲ್ಕ್ ಸ್ಯಾರೀಸೇ ಗಿಫ್ಟ್ ಮಾಡಿ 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 ಸಿಲ್ಕ್ sarees ಜಾಸ್ತಿ ಇದೆ, normal sarees ಸ್ವಲ್ಪ ಕಮ್ಮಿ ಇದೆ. ನೋಡೋಣ, ಮುಂದೆ ಪರ್ಚೇಸ್ ಮಾಡಬೇಕು. ನನ್ನ ಹಸ್ಬೆಂಡ್ ಪಾಕೆಟ್ ಸ್ವಲ್ಪ ಖಾಲಿ ಮಾಡಬೇಕು sarees ಎಲ್ಲ ಪರ್ಚೇಸ್ ಮಾಡಿಕೊಂಡು, because <laughs> ನಾನು sarees ಮದುವೆ ಆದಮೇಲೆ ಅಂತೂ sarees ನ ಪರ್ಚೇಸ್ ಮಾಡಲೇ ಇಲ್ಲ ಇದುವರೆಗೂ. ಬರೀ ಡ್ರೆಸ್ಸಸ್ ಈ ಥರ ಶಾಪಿಂಗ್ ಮಾಡಿದ್ದೀನಿ ಅಷ್ಟೇ. ಸೊ ನೋಡೋಣ, ಯಾವ್ದಾದ್ರು ಫೆಸ್ಟಿವಲ್ ಟೈಮ್ನಲ್ಲಿ sarees ನ ತೊಗೊಳ್ತೀನಿ. ಸೊ ಇದೇ ಇವತ್ತಿನ ವಿಡಿಯೋ. ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ. ಸಿಗ್ತೀನಿ ನನ್ನ ನೆಕ್ಸ್ಟ್ ವ್ಲಾಗ್ನಲ್ಲಿ. Until then, bye.